ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಮ್ಮೂರ ಶೈಲಿಯಲ್ಲಿ ಒಂದು ಸೂಪರಾಗಿರುವ ಚಿಕನ್ ಗ್ರೇವಿ ಮಾಡಿದ್ದೀನಿ. ಇದು broiler chicken, without skin chicken. ಇದು ಚಪಾತಿ, ದೋಸೆ, ಆಮೇಲೆ ಕಲ್ತಪ್ಪ, ಓಟು ದೋಸೆ, ಪೂರಿ ಎಲ್ಲದಕ್ಕೂ ಸೂಪರಾಗಿರುತ್ತೆ. ಅನ್ನ ಜೊತೆನೂ ಚೆನ್ನಾಗಿರುತ್ತೆ. ಇದನ್ನು ಹೇಗೆ ಮಾಡೋದು ಅಂತ ನಾನು ಹೇಳಿಕೊಡ್ತೇನೆ. ಇಲ್ಲಿ ಅರ್ಧ ಕಿಲೋ ವಿದೌಟ್ ಸ್ಕಿನ್ ಚಿಕನ್ ತಗೊಂಡಿದ್ದೇನೆ. ಮೊದಲು ಇದನ್ನು ಚೆನ್ನಾಗಿ ತೊಳೆದು ಚೆನ್ನಾಗಿ ಹಿಂಡಿ ಇಡಬೇಕು. ಯಾಕಂದರೆ ಇದನ್ನು ಫ್ರೈ ಮಾಡಲಿಕ್ಕಿದೆ. ಫ್ರೈ ಮಾಡುವಾಗ ಚಿಕನಲ್ಲಿ ನೀರಿದ್ದರೆ ಅದು ಎಣ್ಣೆ ಎಳ್ಕೊಳ್ಳುತ್ತೆ. ಹಾಗಾಗಿ ಚೆನ್ನಾಗಿ ತೊಳೆದು ಫ್ರೈ ಮಾಡಿ ಒಂದು ಮುಕ್ಕಾಲು ಸ್ಪೂನು ಅರಿಶಿನ ಪುಡಿ ಹಾಕಿ, ಅರ್ಧ ಕಿಲೋ ಚಿಕನ್ ಇದೆ ಇದರಲ್ಲಿ. ಆಮೇಲೆ ಮುಕ್ಕಾಲು ಸ್ಪೂನಷ್ಟು ಧನಿಯಾ ಪುಡಿ ಹಾಕಿ, ಇದು ಇವಾಗ ನಾವು ಫ್ರೈಗೆ ಮಿಕ್ಸ್ ಮಾಡ್ತಾ ಇರೋದು. ಹಾಗೆ ಒಂದು ಒಂದೂವರೆ ಸ್ಪೂನು ಕಾಶ್ಮೀರ್ ಚಿಲ್ಲಿ ಪೌಡ್ರ್ ಹಾಕಿ, ಹೆಚ್ಚು ಖಾರ ಹೆಚ್ಚು ಕಮ್ಮಿ ಬೇಕಂದ್ರೆ ಸ್ವಲ್ಪ ವ್ಯತ್ಯಾಸ ಮಾಡ್ಕೊಳ್ಳಿ. ಆಮೇಲೆ ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪು ಹಾಕಿ, ಸ್ವಲ್ಪ ಚಿಕನ್ನಿಗೆ ಎಷ್ಟು ಬೇಕಷ್ಟೇ ಉಪ್ಪು ಹಾಕಿ. ಆಮೇಲೆ ಗ್ರೇವಿಗೆ ಮತ್ತೊಂದು ಸಲ ಉಪ್ಪು ಹಾಕಲಿಕ್ಕಿದೆ. ಕೊನೆಯಲ್ಲಿ ಇದು ಮಿಕ್ಸ್ ಮಾಡಿದ ಕೊನೆಯಲ್ಲಿ ಒಂದು ಅರ್ಧ ನಿಂಬೆಹಣ್ಣು ಅಥವಾ ಒಂದು ಅರ್ಧ ಸ್ಪೂನ್ ವಿನೆಗರ್ ಹಾಕ್ಬೋದು. ವಿನೆಗರ್ ಹಾಕಿದರೆ ಒಳ್ಳೆಯದು ಅನಿಸ್ತಾ ಇದೆ. ಯಾಕಂದರೆ ಚಿಕನ್ದೊಂದು ಕೆಟ್ಟ ಸ್ಮೆಲ್ ಇರುತ್ತಲ್ವ, ಅದು ಹೋಗುತ್ತೆ ವಿನೆಗರ್ ಹಾಕಿದರೆ. ಇದನ್ನು ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಅರ್ಧ ಗಂಟೆ ಇಡಬೇಕು ಹಾಗೆ. ಆಗ ಅದಕ್ಕೆ ನಾವು ಹಾಕಿರೋ ಉಪ್ಪು, ಖಾರ ಎಲ್ಲವೂ ಚೆನ್ನಾಗಿ ಎಳ್ಕೊಳ್ಳುತ್ತೆ. ಆಗ ಫ್ರೈ ಮಾಡಿದಾಗಲೂ ಚೆನ್ನಾಗಿರುತ್ತೆ. ಹೀಗೆ ಮಿಕ್ಸ್ ಮಾಡಿದ ನಂತರ ಒಂದು ಅರ್ಧ ಗಂಟೆ ಈ ಥರ ಮುಚ್ಚಿಡಿ. ಆಮೇಲೆ ಅರ್ಧ ಗಂಟೆ ಆದಮೇಲೆ ಸ್ವಲ್ಪ ಎಣ್ಣೆ ತಗೊಂಡು, ಜಾಸ್ತಿ ಬೇಡ, ಈ ಎಣ್ಣೆಯಲ್ಲೇ ಮತ್ತೆ ನಾವು ಅಡುಗೆ ಮಾಡೋದು. ಹಾಗಾಗಿ ಸ್ವಲ್ಪ ಎಣ್ಣೆ ತಗೊಂಡು ಇದನ್ನು ಫ್ರೈ ಮಾಡ್ತಾ ಹೋಗಿ. ಎರಡು ಕಡೆ ಚೆನ್ನಾಗಿ ಫ್ರೈ ಆಗಬೇಕು. ಒಂದು ನೈಂಟಿಯಿಂದ ನೈಂಟಿ ಫೈವ್ ಪರ್ಸೆಂಟ್ ಇದು ಫ್ರೈ ಆಗಲೇಬೇಕು. ಕೊನೆಯಲ್ಲಿ ಅಡುಗೆ ಮಾಡುವಾಗ ಇದೊಂದು ಐದು ನಿಮಿಷ ಹತ್ತು ನಿಮಿಷ ಅಷ್ಟೇ ನಾವು ಅಡುಗೆ ಮಾಡಿ ಇದನ್ನು ಮುಗಿಸೋದು. ಹಾಗಾಗಿ ನಮ್ಮ ಏನು ಬೇಯೋದಿದೆ ಅದು ಈ ಎಣ್ಣೆಯಲ್ಲೇ ಬೇಯಬೇಕು. ಹಾಗಾಗಿ ನಾನು ಸ್ವಲ್ಪನೇ ಎಣ್ಣೆ ತಗೊಂಡು ಬೇಯಿಸ್ತಾ ಇದ್ದೀನಿ. ಉಳಿದ ಎಣ್ಣೆಯಲ್ಲಿ ನಾವು ಬಾಕಿ ಇರುವ ಈರುಳ್ಳಿ ಫ್ರೈ ಎಲ್ಲ ಮಾಡಿ ಚಿಕನ್ ಗ್ರೇವಿ ಮಾಡಲಿಕ್ಕಿದೆ. ಎರಡು ಕಡೆಯೂ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಸೋಸುವ ಪಾತ್ರೆಗೆ ಹಾಕಿಡಿ. ಅಂದರೆ ಎಣ್ಣೆ ಅಂಶ ಕೂಡ ಹೋಗಬೇಕು. ನೋಡಿ, ಸರಿಯಾಗಿ ಬೆಂದಿರಬೇಕು ಇದು. ಮತ್ತೆ ನಾವು ಅದನ್ನು ಜಾಸ್ತಿ ಕುಕ್ ಮಾಡಲಿಕ್ಕಿಲ್ಲ. ಹಾಗಾಗಿ ಬೆಂದ ಮೇಲೇ ಬೆಂದಿದೆಯಾ ಅಂತ ನೋಡಿ ಈ ಥರ ಬಾಣಲಿಯಿಂದ ತಗೊಳ್ಳಿ. ಇದಾದಮೇಲೆ ಈ ಎಣ್ಣೆಯನ್ನೆತ್ತಿ ಸೈಡಿಗೆ ಇಡಿ.
ಈ ಫ್ರೈ ಮಾಡಿದ ಎಣ್ಣೆ ಏನಿದೆ ಈ ಎಣ್ಣೆಯಲ್ಲಿ ಮತ್ತೆ ನಾವು ಅಡುಗೆ ಮಾಡೋದು. ಇವಾಗ ಒಂದು ಆರು ಏಳು ಗುಂಟೂರು ಮೆಣಸಿನಕಾಯಿ, ಕಮ್ಮಿ ಇರುವ ಗುಂಟೂರು ಮೆಣಸಿನಕಾಯಿನ ಬಿಸಿ ಮಾಡಬೇಕಷ್ಟೆ, ತುಂಬ ಉರಿಬೇಡಿ, ಕಪ್ಪು ಬರೋ ತನಕ. ಇದನ್ನು ಆಮೇಲೆ ಪುಡಿ ಮಾಡಿ ಈ ಥರ ಮಾಡಿ ನೋಡಿ. ಜಾಸ್ತಿ ಪುಡಿ ಮಾಡಲಿಕ್ಕೆ ಹೋಗ್ಬಾರ್ದು, ಪದೇ ಪದೇ ಈ ಪುಡಿ ತಿನ್ನಬಾರ್ದು. ಯಾಕೆಂದರೆ ಈ ಥರ ನಾವು ಸರಿಯಾಗಿ ಪುಡಿಯಾಗಿಲ್ಲ ಅಂದರೆ ಅದು ಹೋಗಿ ಕಿಡ್ನಿಯಲ್ಲಿ ಕಲ್ಲಾಗುವ ಸಾಧ್ಯತೆ ಇದೆ. ಹಾಗಾಗಿ ಅಪರೂಪಕ್ಕೊಮ್ಮೆ ಈ ಥರ ಮಾಡ್ಬೋದು. ಈಗ ನಾನು ಒಂದು ದೊಡ್ಡ ಈರುಳ್ಳಿ, ಸ್ವಲ್ಪ ಕರಿಬೇವು ಸೊಪ್ಪು, ಒಂದು ಐದು ಹಸಿ ಮೆಣಸಿನಕಾಯಿ ಕಟ್ ಮಾಡಿ ಇಟ್ಟಿದ್ದೇನೆ. ಈಗ ನಾವು ಏನಿದೆ ಫ್ರೈ ಮಾಡಿದ ಚಿಕನ್ ಫ್ರೈ ಮಾಡಿದ ಎಣ್ಣೆಗೆ ಇದನ್ನು ಹಾಕಿ ಒಂದು ಅರ್ಧ ಬ್ರೌನ್ ಆಗುವ ತನಕ ಇದನ್ನು ಈ ಥರ ಹುರಿಬೇಕು. ನಾವು ಈ ಥರ ಫ್ರೈ ಮಾಡ್ತಾ ಹೋಗಬೇಕು. ಒಂದು ಅರ್ಧ ಕೆಂಪು ಬಣ್ಣಕ್ಕೆ ಬರಬೇಕು, ಅಲ್ಲಿ ತನಕ ಇದನ್ನು ಫ್ರೈ ಮಾಡ್ತಾ ಹೋಗಿ. ನಾವು ಅದಕ್ಕೆ ಮೊದಲೇ ಸ್ವಲ್ಪ ಎಣ್ಣೆ ಹಾಕೋದಂದರೆ ಈ ಎಣ್ಣೆಯಲ್ಲೇ ನಮ್ಮ ಎಲ್ಲ ಅಡುಗೆಗಳು ಮುಗಿದೋಗುತ್ತೆ. ಇವಾಗ ನಾವು ಚಿಕನ್ನಿಗೆ ಆಲ್ರೆಡಿ ನಾವು ಉಪ್ಪು ಹಾಕಿದ್ದೀವಿ. ಇನ್ನು ಸ್ವಲ್ಪ ಉಪ್ಪು ಬೇಕಂದರೆ ನೋಡಿ ಇದಕ್ಕೆ ಹಾಕಿ, ಹಾಕಲೇಬೇಕು ಚೂರು, ಒಂದು ಎರಡು ಮೂರು ಚಿಟಿಕೆ ಉಪ್ಪು ಹಾಕಿ. ನೆಕ್ಸ್ಟ್ ಇದಕ್ಕೆ ನಾವು ಫ್ರೈ ಮಾಡಿರುವ ಚಿಕನ್ ಹಾಕಬೇಕು. ಚಿಕನ್ ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ತಾ ಹೋಗಿ. ಆಗಲೇ ನೈಂಟಿ ಪರ್ಸೆಂಟ್ ಮೇಲೆ ಇದು ಕುಕ್ ಆಗಿದೆ, ಇನ್ನೊಂದು ಐದು ಪರ್ಸೆಂಟ್ ಕುಕ್ ಆದರೆ ಆಯಿತು. ಇದನ್ನು ಈ ಥರ ಫ್ರೈ ಮಾಡಿ ಆಮೇಲೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಗ್ರೇವಿ ಬೇಕಂದವ್ರು ಮಾತ್ರ ನೀರು ಹಾಕಿ, ಅನ್ನಕ್ಕೆ ಸ್ವಲ್ಪ ಗಟ್ಟಿ ಬೇಕಂದರೆ ನೀರು ಹಾಕೋದು ಬೇಡ, ಅದು ಅವರವರ ಆಯ್ಕೆ. ಈಗ ನೋಡಿ ಸ್ವಲ್ಪ ಮೆಣಸಿನ ಪುಡಿ, ಆಮೇಲೆ ಸ್ವಲ್ಪ ಧನಿಯಾ ಪುಡಿ, ಚೂರು ಗರಂ ಮಸಾಲೆ, ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಇಷ್ಟು ಹಾಕಿ ಮತ್ತೆ ಫ್ರೈ ಮಾಡ್ತಾ ಹೋಗಬೇಕು. ನೋಡಿ ಇವಾಗ ಆಲ್ರೆಡಿ ಚಿಕನ್ ಫುಲ್ ಬೆಂದಿದೆ. ಇವಾಗ ನೀವು ಕರಿಬೇವು ಸೊಪ್ಪನ್ನು ಹಾಕಿ, ಫ್ರೆಶ್ ಆಗಿರೋ ಕರಿಬೇವು ಸೊಪ್ಪು ಮೊದಲೇ ನಾವು ಸ್ವಲ್ಪ ಹಾಕಿದ್ದೀವಿ, ಇವಾಗ ಸ್ವಲ್ಪ ಹಾಕಿ. ಕರಿಬೇವು ಸೊಪ್ಪು ಹಾಕಿದ ನಂತರ ಕೊನೆಗೆ ನಾವು ಪುಡಿ ಮಾಡಿರೋ ಮೆಣಸಿನ ಪುಡಿ ಇದೆ ಅಲ್ವ, ಅರ್ಧ ಪುಡಿ ಮಾಡಿರೋದು, ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಬೇಕು ಅನಿಸಿದರೆ ಬೇಕಾದವರು ಮಾತ್ರ ನೀರು ಹಾಕಿ. ಅನ್ನಕ್ಕೆ ಸಾರಿರುವಾಗ ಇದಕ್ಕೆ ನೀರು ಬೇಕಾಗಿಲ್ಲ. ದೋಸೆ, ಚಪಾತಿ ಇನ್ಯಾವುದೇ ಉಪಹಾರಕ್ಕೆ ಬೇಕಂದರೆ ನೀರು ಬೇಕಾಗುತ್ತೆ. ಒಂದು ಸ್ವಲ್ಪ ನೀರು ಹಾಕಿ ಒಂದೆರಡು ಮೂರು ಸಲ ಕುದಿಸಿ, ಬೇಕಂದರೆ ಕೊತ್ತಂಬರಿ ಸೊಪ್ಪು ಅಥವಾ ಕ್ಯಾಪ್ಸಿಕಮ್, ಈರುಳ್ಳಿ ಎಲ್ಲ ಏನು ಬೇಕಾದರೂ ಹಾಕಿ ಶೃಂಗಾರ ಮಾಡ್ಬೋದು. ಎಲ್ಲರ ಮನೆಯಲ್ಲಿ ಮಾಡಿ ನೋಡಿ, ಈಸಿಯಾಗಿದೆ, ತುಂಬ ಈಸಿಯಾಗಿದೆ. ಆಮೇಲೆ ಬಹಳಷ್ಟು ರುಚಿಕರವಾಗಿರುತ್ತೆ ನೋಡಿ. ಇನ್ನೇನೇನು ನಿಮಗೆ ಕ್ಯಾಪ್ಸಿಕಮ್ ಬೇಕಂದರೆ ಕೊನೆಯಲ್ಲಿ ಸ್ಟವ್ ಮಾಡುವ ಆಫ್ ಮಾಡುವುದು ಅಷ್ಟೊತ್ತಿಗೆ ಹಾಕಿ. ಹೀಗೆ ಹಾಕಿಲ್ಲ ಅಂದರೂ ಚೆನ್ನಾಗಿರುತ್ತೆ, ಹಾಕಿದರೂ ಚೆನ್ನಾಗಿರುತ್ತೆ. ಹಾಗೆ ನನ್ನ ಗ್ರೇವಿನ ನೋಡಿ ಎಲ್ಲರೂ ಮನೆಯಲ್ಲಿ ಮಾಡಿ ಮಕ್ಕಳಿಗೆಲ್ಲ ಕೊಡಿ, ಮಕ್ಕಳಿಗೆ ಕೊಡುವ ಖಾರ ಕಮ್ಮಿ ಮಾಡಿ. ಹಾಗೆ ನನ್ನ ಈ ಬಡ ವೀಡಿಯೋಕ್ಕೆ ಸಪೋರ್ಟ್ ಮಾಡಿ. ಇನ್ನಷ್ಟು ಒಳ್ಳೆ ಒಳ್ಳೆ ಅಡುಗೆ ನಿಮ್ಮ ಮುಂದೆ ಬರ್ತೀನಿ. Tata, bye, see you, take care.